ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಬೆಳೆಯುತ್ತಿರುವ ಕಲಬುರಗಿ ಮಹಾನಗರದಲ್ಲಿ ದಿನದಿಂದ ದಿನಕ್ಕೆ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗುತ್ತಿದ್ದು, ಅವೈಜ್ಞಾನಿಕ ಪಾರ್ಕಿಂಗ್ ವ್ಯವಸ್ಥೆಯಿಂದ ಸಾರ್ವಜನಿಕರು ಹೈರಾಣಾಗುತ್ತಿದ್ದಾರೆ ಎಂದು ಕರ್ನಾಟಕ ಸಂಘಟನಾ ವೇದಿಕೆಯ ಅಧ್ಯಕ್ಷ ಗುರು ಬಂಡಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಗರದ ಮಾಲ್ಗಳ ಮುಂಭಾಗ, ಜಿಲ್ಲಾ ಆಸ್ಪತ್ರೆ ಸೇರಿದಂತೆ ವಿವಿಧೆಡೆಯಲ್ಲಿ ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡುತ್ತಿರುವುದರಿಂದ ಟ್ರಾಫಿಕ್ ಸಮಸ್ಯೆ ಉಲ್ಬಣಗೊಳ್ಳುತ್ತಿದೆ. ಆದ್ರಿಂದ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಪೊಲೀಸರು ಇದರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ಕಿಡಿಕಾರಿದರು.
ಈಗ ನಮ್ಮ ಕಲಬುರಗಿ ನಗರ, ಈಗ ಬೆಳೆಯುತ್ತಿರುವ ಕಲಬುರಗಿ ಮಹಾನಗರದಲ್ಲಿ ಟ್ರಾಫಿಕ್ ಜಾಮ್ ಸುಧಾರಣೆ ಹಾಗೂ ನಗರದ ದೊಡ್ಡ ದೊಡ್ಡ ಮಾಲ್ಗಳಾಗಿರ್ಬೋದು, ಬಾರು ಮತ್ತು ಆಸ್ಪತ್ರೆ, ನಗರದ ಪ್ರಮುಖ ದೊಡ್ಡ ಅಥವಾ ಚಿಕ್ಕ ಕಾಂಪ್ಲೆಕ್ಸ್ ಅಂದರೆ ಟ್ರಾಫಿಕ್ ಜಾಮಿಗೆ ಏನೇನು ತೊಂದರೆ ಆಗ್ತಕ್ಕಂಥ ಕಾಂಪ್ಲೆಕ್ಸ್ಗಳು, ಜನರಿಗೆ ಏನು ತೊಂದರೆ ಆಗಿರ್ತಕ್ಕಂಥ ಕಾಂಪ್ಲೆಕ್ಸ್ಗಳು ಆಲ್ಮೋಸ್ಟ್ ಒಂದು 90% ಅವೈಜ್ಞಾನಿಕವಾಗಿ ಅದಾವ ಅಂತ ಹೇಳಕ್ಕೆ ಇದು ಮಾಡ್ತೀನಿ. ಏನಕ್ಕಂತಂದರೆ ಬೇರೆ ಬೇರೆ ಈಗ ರೂಲ್ಸ್ ಪ್ರಕಾರ ಈಗ ಮಹಾನಗರ ಪಾಲಿಕೆಯಲ್ಲಾಗಿರ್ಬೋದು, ಒಂದು ಪರ್ಮಿಷನ್ ಕೊಡೋ ಟೈಮಲ್ಲಿ ಕರೆಕ್ಟಾಗಿ ಪರ್ಮಿಷನ್ ಕೊಟ್ಟಿದ್ದರು ಅಂತಂತಂದರೆ, ಈ ಒಂದು ಇದೇ ಮಾಲು ಅಂತೇಳಿ ನಾನು ಕ್ಲಾರಿಫೈ ಮಾಡಿ ಇದೇ ಮಾಲು ಅಂತೇಳಿ ನಾನು ಎಕ್ಸ್ಪ್ಲನೇಷನ್ ಕೊಡ್ತಿಲ್ಲ. ಕಲಬುರಗಿ ನಗರದ ಮೇನ್ ಮೇನ್ ಮಾಲ್ಗಳಾಗಿರ್ಬೋದು, ತಿಮ್ಮಾಪುರ ಸರ್ಕಲ್ ಆಗಿರ್ಬೋದು, ಈಗ XYZ ಇಲ್ಲಿ ಖರ್ಗೆ ಪೆಟ್ರೋಲ್ ಪಂಪ್ ಹತ್ರ ಇರ್ತಕ್ಕಂಥ ಮಾಲ್ ಆಗಿರ್ಬೋದು, ಇಲ್ಲಿ ಏಷ್ಯನ್ ಮಾಲ್ ಆಗಿರ್ಬೋದು, ಆರ್ಚಿಡ್ ಮಾಲ್ ಆಗಿರ್ಬೋದು, ಸುಮಾರು ಮಾಲ್ಗಳು ಅವು ಏನದ ಅವೈಜ್ಞಾನಿಕವಾಗಿ ಪಾರ್ಕಿಂಗ್ ಸ್ಪೆಷಾಲಿಟಿಗಳವ. ಒಂದು ಇದು ಏನದ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಪಾರ್ಕಿಂಗ್ ಮಾಡ್ಲಿಕ್ಕೆ ಒಳಗಡೆ ಬಿಡೋಕ್ಕೂ ಹೋಗ್ತಿಲ್ಲ. ನಮ್ಮ ಸಾರ್ವಜನಿಕರಿಗೂ ಒಂದು ಸ್ವಲ್ಪ ಇದು ಕೊಡಬೇಕು, ನಮ್ಮ ಒಳಗಡೆ ಹೋಗಿ ಪಾರ್ಕ್ ಮಾಡಿರಿ ಅಂತೇಳಿ. ಒಳಗಡೆ ಹೋಗಿ ಪಾರ್ಕ್ ಮಾಡ್ಬೇಕಂತಂದ್ರೆ ಪರ್ಫೆಕ್ಟಾಗಿ ಪಾರ್ಕಿಂಗ್ ಸ್ಪೆಷಾಲಿಟಿನೂ ಇಲ್ಲ. ಒಂದು ಎಷ್ಟೋ ಬೇರೆ ಬೇರೆ ಕಾಂಪ್ಲೆಕ್ಸ್ ಒಳಗೆ ನೋಡಿದಾಗ ಪಾರ್ಕಿಂಗ್ ಅರ್ಧ ಬಿಟ್ಟು ಅರ್ಧ ಮನೆಗಳು ಒಳಗೊಂದು ಎರಡು ಶಟ್ರುಗಳು ಕೊಡೋದಾಗಿರ್ಬೋದು, ಈ ಥರ ಒಂದು ಇದು ಮಾಡಿದ್ದಾರೆ. ಸೊ ಇದು ಮಹಾನಗರ ಪಾಲಿಕೆದು ಒಂದು ಪರ್ಮಿಷನ್ ಕೊಡೋ ಟೈಮ್ ಆಗಿರ್ಬೋದು, ಆಮೇಲಿಂದ ಟ್ಯಾಕ್ಸ್, ಕಮರ್ಷಿಯಲ್ ಟ್ಯಾಕ್ಸ್ ತುಂಬಿಸ್ಕೊಳ್ಳೋ ಟೈಮಲ್ಲಿ ಆಗಿರ್ಬೋದು, ಕರೆಕ್ಟಾಗಿ ಒಂದು ವೆರಿಫೈ ಮಾಡಲ್ಲ. ಈಗ ರೀಸೆಂಟಾಗಿ ಒಂದು ವೆರಿಫೈ ಮಾಡ್ಲತ್ತಾರೆ, ಬಟ್ ಅದು ಕರೆಕ್ಟಾಗಿ ವೆರಿಫೈ ಮಾಡಲಾರ್ದೆ ಕಾರಣಕ್ಕೆ ಏನದ, ಇದರಿಂದ ಜನರಿಗಾಗಿರ್ಬೋದು, ಈಗ ವಯೋವೃದ್ಧರಿಗಾಗಿರ್ಬೋದು, ಪಾದಚಾರಿಗಳಾಗಿರ್ಬೋದು, ವಾಹನ ಸವಾರರಿಗಾಗಿರ್ಬೋದು ತುಂಬ ತೊಂದರೆ ಆಗ್ಲತ್ತದ. ಈಗ ಆಲ್ಮೋಸ್ಟ್ ಈಗ ನಮ್ಮ ಬೆಂಗಳೂರು ಲೆವೆಲಾಗೆ ನಮ್ಮ ಗುಲ್ಬರ್ಗ ಕೂಡ ಬೆಳೀಲತ್ತದ. ಸೊ ನಾವು ಇವಾಗಿಂದ ಒಂದು ಏನೋ ಮುನ್ನೆಚ್ಚರಿಕೆಗಳು ಸ್ವಲ್ಪ ಮಾಡ್ಕೊಂಡ್ರಂತಂದ್ರೆ ನಮ್ಮ ಕಲಬುರಗಿ ನಗರಕ್ಕಾಗಿರ್ಬೋದು, ಜನರಿಗೆ, ಪಾದಚಾರಿಗಳಿಗೆ ತೊಂದರೆ ಆಗಲ್ಲ ಅಂತೇಳಿ ಹೇಳೋ ಉದ್ದೇಶದಿಂದ ಒಂದು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ವಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ
ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.